ಭರ್ಜರಿಯಾಗಿ ಆಟ ಆಡ್ತಾ ಇದ್ರು ಯುವ ಕ್ರಿಕೆಟಿಗ ಯಶಸ್ವಿ ಜೈಸ್ವಾಲ್ ಅವರು. ಥರ್ಡ್ ಅಂಪೈರ್ ಅವರ ಡಿಸಿಷನ್ ನಿಂದ ಔಟ್ ಆಗಿಬಿಟ್ರು. ಅಂಪೈರ್ ಕೊಟ್ಟಿರುವಂತ ಆ ಒಂದು ತೀರ್ಪಿಗೆ ಈಗ ಸಾರ್ವಜನಿಕ ವಲಯದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಆಕ್ಷೇಪವನ್ನ ಎತ್ತುತ್ತಾ ಇದ್ದಾರೆ. ಗ್ಯಾರಂಟಿ, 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 ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಆಸ್ಟ್ರೇಲಿಯಾದಲ್ಲಿ ನಡೆದ ಮೆಲ್ಬೋರ್ನ್ನ ನಾಲ್ಕನೇ ಟೆಸ್ಟ್ ಪಂದ್ಯದ ಐದನೇ ದಿನದಂದು ಆ ದಿನ ಅಂಪೈರ್ ಕೊಟ್ಟಿರುವಂತ ಆ ಒಂದು ತೀರ್ಪಿಗೆ ಈಗ ಸಾರ್ವಜನಿಕ ವಲಯದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಆಕ್ಷೇಪವನ್ನ ಎತ್ತುತ್ತಾ ಇದ್ದಾರೆ. ಅದು ಆ ದಿನದ ಪಂದ್ಯದಲ್ಲಿ ಟೀಮ್ ಇಂಡಿಯಾದ ಘಟಾನುಘಟಿ ಆಟಗಾರರೇ ಔಟ್ ಆಗಿ ಹೋಗಿದ್ರು. ಆಗ ಬಲಿಷ್ಠರಾಗಿ ಭರ್ಜರಿಯಾಗಿ ಆಟ ಆಡ್ತಾ ಇದ್ರು ಯುವ ಕ್ರಿಕೆಟಿಗ ಯಶಸ್ವಿ ಜೈಸ್ವಾಲ್ ಅವರು. ಇನ್ನೇನು ಶತಕದತ್ತ ಮುನ್ನುಗ್ತಾ ಇರುವಂತ ಹೊತ್ನಲ್ಲೇ ಥರ್ಡ್ ಅಂಪೈರ್ ಅವರ ಡಿಸಿಷನ್ ನಿಂದ ಔಟ್ ಆಗಿಬಿಟ್ರು. ಔಟ್ ಆದ್ರೂ ಆದ್ರೆ ಅದು ಔಟ್ ಅಲ್ಲ. ಈ ಬಗ್ಗೆ ಈಗ ದೊಡ್ಡ ಚರ್ಚೆನೆ ಶುರುವಾಗಿಬಿಟ್ಟಿದೆ. ಅಸಲಿಗೆ ಮ್ಯಾಚ್ ಅಲ್ಲಿ ಏನಾಗಿತ್ತು ಗೊತ್ತಾ? ಇದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಆಸ್ಟ್ರೇಲಿಯಾದ ಮೆಲ್ಬೋರ್ನ್ನಲ್ಲಿ ನಡೆದ ನಾಲ್ಕನೇ ಟೆಸ್ಟ್ ಪಂದ್ಯದ ಐದನೇ ದಿನದಂದು ವಿವಾದಾತ್ಮಕ ಡಿಆರ್ಎಸ್ ತೀರ್ಪಿಗೆ ಓಪನರ್ ಯಶಸ್ವಿ ಜೈಸ್ವಾಲ್ ಅವರು ಬಲಿಯಾಗಿದ್ದಾರೆ. ಸದ್ಯ ಈ ಸಂಬಂಧ ಅಭಿಮಾನಿಗಳು ಥರ್ಡ್ ಅಂಪೈರ್ ವಿರುದ್ಧ ಭಾರಿ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಟೀಂ ಇಂಡಿಯಾದಲ್ಲಿ ರೋಹಿತ್ ಕೊಹ್ಲಿಯಂತಹ ಘಟಾನುಘಟಿಗಳು ಔಟ್ ಆದ್ರೂ ಕೂಡ ಕ್ರೀಸ್ ಅನ್ನ ಕಚ್ಚಿಕೊಂಡು ನಿಂತಿದ್ದ ಯುವ ಬ್ಯಾಟರ್ ಯಶಸ್ವಿ ಜೈಸ್ವಾಲ್ ವಿವಾದಾತ್ಮಕ ತೀರ್ಪಿನಿಂದ ಔಟ್ ಆಗಿದ್ದಾರೆ. ಈ ಬಗ್ಗೆ ಯಶಸ್ವಿ ಜೈಸ್ವಾಲ್ ಕೂಡ ಅಂಪೈರ್ ಬಳಿ ಚರ್ಚೆಯನ್ನ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಅಷ್ಟಕ್ಕೂ ಅದರ ಅಸಲಿ ಕತೆ ಏನ್ ಗೊತ್ತಾ? ಯಶಸ್ವಿ ಜೈಸ್ವಾಲ್ ಇನ್ನೂರ ಎಂಟು ಎಸೆತಗಳಲ್ಲಿ ಎಂಟು ಬೌಂಡರಿ ಸಮೇತ ಎಂಬತ್ತ ನಾಲ್ಕು ರನ್ ಅನ್ನ ಗಳಿಸಿ ಸಖತ್ತಾಗಿನೇ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ರು. ಇನ್ನೇನು ಶತಕದ ಹಾದಿಯಲ್ಲಿದ್ರು. ಆದ್ರೆ ಎಪ್ಪತ್ತ ಒಂದನೆಯ ಓವರ್ ಅನ್ನ ಮಾಡ್ತಾ ಇದ್ದ ಕ್ಯಾಪ್ಟನ್ ಪ್ಯಾಟ್ ಕಮಿನ್ಸ್ ಹಾಕಿದ ಬೌಲನ್ನ ಲೆಗ್ ಸೈಡ್ ನಲ್ಲಿ ಜೈಸ್ವಾಲ್ ಫುಲ್ ಮಾಡಿದ್ರು. ಹೀಗಾಗಿ ಬಾಲ್ ನೇರವಾಗಿ ಕೀಪರ್ ಕೈ ಸೇರ್ಬಿಡ್ತು. ತಕ್ಷಣ ಆಸೀಸ್ ಪ್ಲೇಯರ್ಸ್ ಎಲ್ಲ ಔಟ್ಗಾಗಿ ಅಪೀಲ್ ಅನ್ನ ಮಾಡಿದ್ರು. ಅಂಪೈರ್ ಅದನ್ನ ಔಟ್ ಅಂತ ಕೊಡಲಿಲ್ಲ. ತಕ್ಷಣ ಪ್ಯಾಟ್ ಕಮಿನ್ಸ್ ಕೈ ಸನ್ನೆ ಮಾಡಿ ಥರ್ಡ್ ಅಂಪೈರ್ಗೆ ಮನವಿಯನ್ನ ಮಾಡಿದ್ರು. ಆದ್ರೆ ಥರ್ಡ್ ಅಂಪೈರ್ ಇದನ್ನ ಸರಿಯಾಗಿ ಪರಿಶೀಲನೆ ಮಾಡಿಲ್ಲ. ಪರೀಕ್ಷಿಸದೆ ಗ್ಲೌಸ್ಗೆ ಬಾಲ್ ಟಚ್ ಆಗಿದೆ, ಇದು ಸ್ಪಷ್ಟವಾಗಿ ಕಾಣ್ತಾ ಇದೆ ಅಂತ ಔಟ್ ಮಾಡಿದ್ದಾರೆ. ಇನ್ನು ಪ್ಯಾಟ್ ಕಮಿನ್ಸ್ ಹಾಕಿದ ಆ ಬಾಲ್ ಯಶಸ್ವಿ ಜೈಸ್ವಾಲ್ ಬ್ಯಾಟ್ಗೆ ಒಂದು ಸ್ವಲ್ಪನೂ ಕೂಡ ಟಚ್ ಆಗಿಯೇ ಇಲ್ಲ. ಇದು ವಿಡಿಯೋದಲ್ಲೂ ಕೂಡ ನಿಖರವಾಗಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದ್ರೆ ಮೂರನೇ ಅಂಪೈರ್ ಇದನ್ನ ಪರಿಶೀಲಿಸಿದ್ರು ಕೂಡ ಔಟ್ ಅನ್ನೋದಾಗಿ ತೀರ್ಪನ್ನ ಕೊಟ್ಟಿದ್ದಾರೆ. ಇದೇ ನೋಡಿ ಭಾರತದ ಸೋಲಿಗೆ ಅಂಪೈರ್ ಡಿಸಿಷನ್ನೇ ಯಮನಂತೆ ಕಾಡುಬಿಟ್ಟಿದೆ. ಇನ್ನು ಸ್ಪಷ್ಟವಾಗಿ ನೋಡೋದಾದ್ರೆ ಎಲ್ಲಿಯೂ ಕೂಡ ಬಾಲ್ ಜೈಸ್ವಾಲ್ ಅವರ ಬ್ಯಾಟ್ ಅಥವಾ ಗ್ಲೌಸ್ಗೆ ತಾಗಿಲ್ಲ. ಹೇಗಿದ್ರೂ ಕೂಡ ಔಟ್ ಅಂತ ಘೋಷಣೆ ಮಾಡಲಾಗಿದೆ. ಅಂಪೈರ್ ನಿರ್ಧಾರದಿಂದ ಟೀಂ ಇಂಡಿಯಾ ಸೋಲನ್ನ ಎದುರಿಸಿಬಿಡ್ತು ನೋಡಿ. ಇದರ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಭಾರಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಇದರ ನಡುವೆ ಪಂದ್ಯವನ್ನ ನಡೆಸುವಾಗ ಕಾಮೆಂಟರಿ ಮಾಡ್ತಾ ಇದ್ದ ಭಾರತದ ಮಾಜಿ ಆಟಗಾರರಾದ ಸುನಿಲ್ ಗಾವಸ್ಕರ್ ಈ ನಿರ್ಧಾರವನ್ನ ಬಲವಾಗಿ ಸಮರ್ಥಿಸಿಕೊಂಡಿದ್ದಾರೆ. ಇನ್ನು ಥರ್ಡ್ ಅಂಪೈರ್ ವಿರುದ್ಧ ಆಕ್ರೋಶವನ್ನ ಹೊರಗಾಕಿದ್ರು. ನೋಡಿದ್ರಲ್ಲ ವೀಕ್ಷಕರೇ, ಇದೇ ನೋಡಿ ಅಸಲಿ ಕತೆ. ಥರ್ಡ್ ಅಂಪೈರ್ ನಿರ್ಧಾರದಿಂದ ಈಗ ಕ್ರಿಕೆಟ್ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.